ರಾಜ್ಯ ಸರ್ಕಾರ ಈ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಮೈಸೂರು ಜಿಲ್ಲೆಗೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನು ಘೋಷಿಸಬೇಕೆಂದು ಒತ್ತಾಯಿಸಿ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದ ಮುಂಭಾಗ ಕರ್ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಪ್ರತಿಭಟನೆಯ ನೇತೃತ್ವವನ್ನು ಜಿಲ್ಲಾಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡ ಅವರು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಕೃಷ್ಣಯ್ಯ, ಪ್ರಭುಶಂಕರ್, ಸುರೇಶ್ ಗೋಲ್ಡ್, ವಿಜೇಂದ್ರ, ಸುನೀಲ್, ಶಿವಲಿಂಗಯ್ಯ, ಆಟೋ ಮಹಾದೇವ, ರವಿ ಒಲಂಪಿಯ, ಮಹಾದೇವಸ್ವಾಮಿ, ಲಕ್ಷ್ಮಿ, ಭಾಗ್ಯಮ್ಮ, ಅಂಬಾ ಅರಸ್, ಮಂಜುಳಾ, ಶುಭಶ್ರೀ, ಡಾಕ್ಟರ್ ನರಸಿಂಹೇಗೌಡ, ಪುಷ್ಪವತಿ, ರವೀಶ್, ಶಿವನಾಯಕ್, ಪರಿಸರ ಚಂದ್ರು, ನಂದಕುಮಾರ್, ಮಹಾದೇವ ಆರ್, ದರ್ಶನ್ ಗೌಡ, ಬಸವರಾಜು, ಪ್ರಮೋದ್, ಶ್ರೀನಿವಾಸ್, ಆನಂದ್, ಗಣೇಶ್ ಪ್ರಸಾದ್, ಹನುಮಂತಯ್ಯ, ಪ್ರಭಾಕರ, ಕುಮಾರ್, ಶಾಂತಕುಮಾರ್, ಪ್ರದೀಪ್, ತ್ಯಾಗರಾಜು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಏತಕ್ಕಾಗಿ ಹೋರಾಟ? ಈ ಸಾರಿ ರಾಜ್ಯ ಬಜೆಟ್ನಲ್ಲಿ, ಈ ಸಾರಿ ರಾಜ್ಯ ಬಜೆಟ್ನಲ್ಲಿ, ಈ ಸಾರಿ ರಾಜ್ಯ ಬಜೆಟ್ನಲ್ಲಿ, ಈ ಸಾರಿ ರಾಜ್ಯ ಬಜೆಟ್ನಲ್ಲಿ, ಈ ಸಾರಿ ರಾಜ್ಯ ಬಜೆಟ್ನಲ್ಲಿ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ಈ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಮೈಸೂರು ಜಿಲ್ಲೆಗೆ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನು ಘೋಷಣೆ ಮಾಡಬೇಕು ಅಂತ ಒತ್ತಾಯವನ್ನು ಮಾಡಿ ನಾವಿಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ಮೈಸೂರು ಬಂದು ಅರಮನೆಗಳ ನಗರಿ, ಸಾಂಸ್ಕೃತಿಕ ನಗರಿ, ರಾಜ ಮಹಾರಾಜರು ಆಳದಂಥ ನಗರಿ. ನಾಲ್ವಡಿ ಕೃಷ್ಣರಾಜ ಒಡೆಯರವರು 100 ವರ್ಷಗಳ ಹಿಂದೆಯೇ ಮೈಸೂರು ವಿಶ್ವವಿದ್ಯಾಲಯನ ಇಡೀ ದೇಶದಲ್ಲೇ ಮೊದಲನೇದಾಗಿ ಸ್ಥಾಪನೆ ಮಾಡಿದ್ರು. ಹಾಗೂ ಕೋಟ್ಯಾಂತರ ಜನ ವಿದ್ಯಾರ್ಥಿಗಳು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಹಾಗೂ ಮಹಾರಾಣಿ ಕಾಲೇಜು, ಮಹಾರಾಜ ಕಾಲೇಜುಗಳಲ್ಲೂ ಸಹ ಮಹಾರಾಜ ಕಟ್ಟಿದಂಥ ಸರ್ಕಾರಿ ಕಾಲೇಜುಗಳಲ್ಲಿ ಕೋಟ್ಯಾಂತರ ವಿದ್ಯಾರ್ಥಿಗಳು ಇದು ಮಾಡಿದ್ದಾರೆ. ಜೊತೆಗೆ ಮೈಸೂರು ಶಿಕ್ಷಣಕ್ಕೆ ಭಾಳ ಹೆಸರುವಾಸಿಯಾಗಿದೆ, ಜಗತ್ಪ್ರಸಿದ್ಧಿಯಾಗಿದೆ. ಏನು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಬಗ್ಗೆ ನಾವು ಕೇಳ್ತಾ ಇದ್ದೀವಿ. ರಾಜ್ಯ ಸರ್ಕಾರನೇ ಪ್ರತಿಯೊಂದು ಜಿಲ್ಲೆಯಂತೆ ಒಂದೊಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳನ್ನ ಮಾಡಿದೆ. ಚಾಮರಾಜನಗರದಲ್ಲಿ ಈಗಾಗಲೇ ಇದೆ, ಮಂಡ್ಯದಲ್ಲಿದೆ, ಹಾಸನ ಇದೆ, ರಾಮನಗರ, ಹಿಂಗೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಅದರದ್ದೇ ಆದಂಥ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳಿದೆ. ವಿಪರ್ಯಾಸ ಏನಪ್ಪ ಅಂತಂದರೆ, ನಮ್ಮ ಇಂಥ ಮೈಸೂರಿನಲ್ಲೇ ಇನ್ನೂ ಸಹ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ತಲೆ ಎತ್ತಿಲ್ಲ. ಈ ಬಾರಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಮನವಿ ಮಾಡ್ತಿದ್ದೀವಿ ಅಂತಂದರೆ, ತಾವು ಸಹ ಈ ಭಾಗದವರೇ ನಮ್ಮ ಮುಖ್ಯಮಂತ್ರಿಗಳು, ತಮಗೆ ಮೈಸೂರು ಬಗ್ಗೆ ಗೊತ್ತಿದೆ. ಇಲ್ಲಿನ ಗ್ರಾಮೀಣ ಭಾಗದ ಬಡ ಜನರಿಗೆ ಏನು ಈಗ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳಿದೆ, ಅಲ್ಲಿ ಬಹಳ ಹೆಚ್ಚಿನ ಫೀಸನ್ನು ಕಟ್ಟಿಸ್ಕೊಂಡು ಅವರು ಶಿಕ್ಷಣ ಶುಲ್ಕವನ್ನು ಪಡ್ಕೊಂಡು ವಸೂಲಿ ಮಾಡ್ತಾ ಇದ್ದಾರೆ ಬಡ ವಿದ್ಯಾರ್ಥಿಗಳ ಹತ್ರ. ಆ ಒಂದು ನಿಟ್ಟಿನಲ್ಲಿ ಏನೇ ನೀವು ಬೇರೆ ಜಿಲ್ಲೆಗಳಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು ಓಪನ್ ಮಾಡಿದರೆ, ಅದೇ ಮಾದರಿನಲ್ಲಿ ನೀವು ಈ ಸಾಲಿನ ಬಜೆಟ್ ಏನು ಮುಂದಿನ ವಾರ ನೀವು ರಾಜ್ಯ ವಿಧಾನಸಭೆಯಲ್ಲಿ ಬಜೆಟನ್ನು ಘೋಷಣೆ ಮಾಡ್ತಾ ಇದ್ದಾರೆ, ಆ ಬಜೆಟಲ್ಲಿ ನೀವು ಈ ಬಾರಿ ಕಡ್ಡಾಯವಾಗಿ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನು ಮೈಸೂರು ಜಿಲ್ಲೆಗೆ ನೀವು ಘೋಷಣೆ ಮಾಡಲೇಬೇಕು ಅಂತ ನಾವಿಂದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.